ಪ ಗ ಸ ದ ನಿ ಪ ಮ ಪ ಗ ಮ ರೇ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಅಂದ್ಕೊಬೋದು ಫುಲ್ಲು ಕೆಲಸನೇ. ಓಕೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು 5 ಗಂಟೆಗೆ ಎದ್ದಿದ್ದೀನಿ. ಎದ್ದಿದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ಬಂದೆ, ಬರೀ ಮುಖ ತೊಳ್ಕೊಂಡು ಬಂದಿದ್ದೀನಿ. ಬಂದು ಇನ್ನು ಏನನ್ನ ಕುಡಿಯೋಣ ಅಂದ್ಕೊಂಡಿದ್ದೆ. ಸ್ವಲ್ಪ ಪಾದ ಎಲ್ಲ ಉರಿತಾಯಿತ್ತು, ಒಂದು ವಾರದಿಂದನೂ ಸ್ವಲ್ಪ ಬಾಡಿ ಎಲ್ಲ ಹೀಟ್ ಆದಂಗಿತ್ತು. ಓಕೆ, ಇವತ್ತು ನಮ್ಮ ಅತ್ತೆ ಅಂದಿದ್ರು, ಏನದು ಬಾರ್ಲಿ ಅಕ್ಕಿ ಬರುತ್ತಲ್ಲ, ಅದನ್ನು ಪೌಡ್ರು ಮಾಡಿಟ್ಟಿದ್ರು. ಅದರಲ್ಲಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ಬೇಗ ಕಾಲುರಿ ಆಗಲಿ ಏನನ್ನ ಹೀಟಾಗಿದ್ದರೆ, ಬಾಡಿ ಏನನ್ನ ಹೀಟಾಗಿದ್ದರೆ ಬೇಗ ಕಮ್ಮಿ ಆಗುತ್ತೆ ಅಂದರು. ಸರಿ, ಇವತ್ತು ನಾರ್ಮಲಾಗಿ ವೆಜಿಟೇಬಲು ಫ್ರೂಟ್ಸು ಜ್ಯೂಸ್ ಮಾಡ್ಕೊಳ್ತಾ ಇದ್ನಲ್ಲ, ಇವತ್ತು ಬೇಡ ಅಂದ್ಬಿಟ್ಟು ಈ ಥರ ಗಂಜಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಗೊತ್ತಿಲ್ಲ, ಒಂಥರ ಪಾದ ಸಿಕ್ಕಾಪಟ್ಟೆ ಉರಿ ಆ ಥರ ಎಲ್ಲ ಆಗ್ತಾಯಿತ್ತು. ಎಷ್ಟು ಹರಳೆಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ ನೆತ್ತಿಗೆ, ಆದ್ರೂ ಕಮ್ಮಿನೇ ಆಗ್ತಾಯಿಲ್ಲ. ಸರಿ ನೋಡೋಣ, ಇದೊಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿಕೊಂಡು ಬೆಳಗ್ಗೆ ಒಂದ್ಸಲ ಕುಡ್ದಿದ್ದೆ, ಮತ್ತು ನೈಟ್ ಒಂದ್ಸಲ ಕುಡಿದೆ. ಪರವಾಗಿಲ್ಲ, ತುಂಬ ಕಮ್ಮಿ ಆಯಿತು. ಒಂದು 50-50% ಕಮ್ಮಿ ಆಯಿತು. ಹಂಗೆ ಒಂದು 3 ಡೇಸ್ ಕುಡಿದ್ರೆ ಅಂತೂ ಕಮ್ಮಿ ಆಗುತ್ತೆ. ನೋಡಿ, ಯಾರಿಗಾನ ಹೆವಿ ಬಾಡಿ ಹೀಟ್ ಆಯಿತು ಅಂದರೆ ಬಾರ್ಲಿ ಅಕ್ಕಿ ಬರುತ್ತಲ್ಲ, ಅದನ್ನ ಗಂಜಿ ಮಾಡ್ಕೊಂಡಾಗಲಿ ಇಲ್ಲ ಅದರಲ್ಲಿ ರೈಸ್ ಮಾಡ್ಕೊಂಡಾಗಲಿ ಕುಡಿದ್ರೆ ತುಂಬ ಚೆನ್ನಾಗಿ, ತಿಂದರೆ ಅಥವಾ ಈ ಥರ ಗಂಜಿ ಥರ ಮಾಡ್ಕೊಂಡು ಕುಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ಪೌಡ್ರು ಮಾಡಿಟ್ಟಿದ್ರಲ್ಲ, ಅದನ್ನು ನಾರ್ಮಲಾಗಿ 2 ಲೋಟ ನೀರಿಗೆ ಮಾಮೂಲಿಯಾಗಿ ಒಂದು 3 ಸ್ಪೂನ್ ಪೌಡ್ರ್ ಹಾಕ್ಕೊಂಡು, ಬಾರ್ಲಿ ಅಕ್ಕಿ ಪೌಡ್ರ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು, ಕೆಲವರು ಬೇಕು ಅಂದರೆ ಇದನ್ನು ಸ್ವೀಟ್ನೆಸ್ ಆಗಿ ಮಾಡ್ಕೊಂಡು ಕುಡಿತಾರೆ, ಅಂದರೆ ಸ್ವೀಟ್ ಥರನೂ ಪಾಯಸ ಥರ ಮಾಡ್ತಾರಂತೆ. ನನಗೆ ಸ್ವೀಟ್ ಬೆಳಗ್ಗೆ ಅಷ್ಟು ಇಷ್ಟ ಆಗಲ್ಲ ಅಂದ್ಬಿಟ್ಟು ಉಪ್ಪು ಹಾಕ್ಕೊಂಡು ಗಂಜಿ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೇಕು ಅಂದರೆ ಇದಕ್ಕೆ ಹಾಲು ಮತ್ತು ಸಕ್ಕರೆ ಹಾಕ್ಕೊಂಡು ಕುಡಿಬೋದು. ಇನ್ನು ಇದನ್ನೆಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇನ್ನು ಕಸ ಗುಡಿಸಿ ಮನೆ ಒರೆಸೋಕ್ಕೆಲ್ಲ ಮಾಡಿಕೊಡ್ತಾಯಿದ್ರು, ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ನಾನು ನಿಧಾನಕ್ಕೆ ಕುಡಿದೆ. ಈಚೆ ಮಾತ್ರ ತಣ್ಣಗಿತ್ತು ಇವತ್ತು, ಅಂದರೆ ಮನೆ ಒಳಗಡೆ ಸೆಕೆ ಇದೆ ನಮ್ಮ ಮನೇಲಂತೂ, ಈಚೆ ಮಾತ್ರ ತಣ್ಣಗಿದೆ ವಾತಾವರಣ. ಇನ್ನು ಇದೆಲ್ಲ ಆಗೋಷ್ಟರಲ್ಲಿ ಕುಡಿದು ಸ್ವಲ್ಪ ಹೊತ್ತು ಕೂತಿದ್ದು ಬಂದೆ ಅಡುಗೆ ಮನೆಗೆ. ಇನ್ನು ಇವತ್ತು ತಿಂಡಿ ಮಾಡಬೇಕು. ಸ್ವಲ್ಪ ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಯಾವ ಥರ ನಾನು ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ, ಯಾವ್ಯಾವ ಥರ ಮಾಡ್ತೀನಿ, ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾನ ಬೇಕು ಅಂದರೆ ಅದನ್ನು ಮಾರ್ನಿಂಗೇ ಮಾಡಿಟ್ಬಿಡ್ತೀನಿ. ಇವತ್ತು ಸ್ನ್ಯಾಕ್ಸು, ಮಧ್ಯಾಹ್ನ ಲಂಚು ಮತ್ತು ಬೆಳಗ್ಗೆ ನಾರ್ಮಲಾಗಿ ಟಿಫನ್ ಇಷ್ಟೂ ಒಂದೇ ಸಲ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಳಗಿನ ಕೆಲವೊಂದು ಸಲ ರೊಟೀನ್ ಇದೇ ಥರನೇ ಇರುತ್ತೆ, ಮೂರೂ ಒಟ್ಟಿಗೆ ಮಾಡ್ಕೊಂಬಿಡ್ತೀನಿ, ಟೈಮ್ ಆಗುತ್ತೆ, ಚೆನ್ನಾಗಿ ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಇವತ್ತು ಬಾಗಲಗುಂಟೆ ಜಾತ್ರೆ ಕೂಡ ಇದೆ. ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಬಾಗಲಗುಂಟೆ ಅಂದರೆ.
ಅಲ್ಲಿ ಕೂಡ ಹೋಗಬೇಕು. ನನ್ನ ತಂಗಿ ಮನೆ ಕಡೆಯವರು ಅಲ್ಲಿ ಜಾತ್ರೆ ಎಲ್ಲ ಮಾಡ್ತಾರೆ ಅವರೂ. ಸರಿ, ಅವರು ಇವತ್ತು ನಾನ್ ವೆಜ್ ಊಟಕ್ಕೆ ಕರೆದಿದ್ದಾರೆ, ಅದಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಎಲ್ಲ ಮಾಡಿಟ್ಬಿಟ್ಟು ಹೋದರೆ ನೆಮ್ಮದಿಯಾಗಿ ನಿಧಾನಕ್ಕೆ ಬರ್ಬೋದು ಅಂತ ಅಂದ್ಕೊಂಡು ಎಲ್ಲನೂ ಒಂದೇ ಸಲ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಕಡೆ ಕಾಫಿ ಎದ್ದರೆ ಯಾರನ್ನ ಸಡನ್ನಾಗಿ ಎದ್ದರೆ ಕಾಫಿ ಮಾಡೋಣ ಅಂದ್ಬಿಟ್ಟು ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ತುಂಬ ಟೈಮೇನಾಗಿಲ್ಲ ನನಗೆ. ನಾರ್ಮಲಾಗಿ 8 ಗಂಟೆ 8:30 ಅಷ್ಟೊತ್ತಿಗೆಲ್ಲ ಅಡುಗೆ ನಾಷ್ಟ ಎಲ್ಲನೂ ಮುಗಿಸ್ಕೊಂಡೆ. ಇನ್ನು ಸಾಂಬಾರಿಗೆ ಅಂದ್ಬಿಟ್ಟು ಇವತ್ತು ಮೂಲಂಗಿ ಹಾಕಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ್ದ್ಯಾವ್ದು ಬೇಗ ಆಗುತ್ತೋ ಆ ರೆಸಿಪಿಗಳ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇದೆಲ್ಲ ಆದರೆ ಬೇಗನೆ ಆಗೋಗುತ್ತೆ. ಬೇಳೆ ಸಾಂಬಾರಾಗಲಿ, ಮತ್ತು ತಿಂಡಿ ಬಂದು ಇವತ್ತು ಆನಿಯನ್ ರೈಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ರೈಸ್ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ, ಒಂಥರ ಚೆನ್ನಾಗಿರುತ್ತೆ, ಅದೂ ಈಸಿನೇ. ಹಾಗೆಯೇ ಇವತ್ತು ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಇನ್ನು ಹುಡುಗರಿಗೆ, ಅಲ್ಲ ಸಾರಿ, ಹುಡುಗರಿಗೆ ಅನ್ನೋದಕ್ಕಿಂತ ನನ್ನ ಮಗಳಿಗೆ ಒಂದು 8:30 8 ಗಂಟೆವರೆಗೂ ಸ್ಕೂಲಿದೆ. ಯಾಕಂದರೆ 10th ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ, ಅದಕ್ಕೋಸ್ಕರ ಇನ್ನು 8 ಗಂಟೆವರೆಗೂ ಸ್ಕೂಲಲ್ಲೇ ಇದ್ದರೆ ಅವಳಿಗೆ ಸಂಜೆ ಒಂದು 4 ಓ ಕ್ಲಾಕಿಗೆ ಏನಾನ ತಿನ್ನಬೇಕು ಅನಿಸುತ್ತೆ ಅಂದ್ಬಿಟ್ಟು ಈ ಥರ ಏನಾನ ಹೆಲ್ತಿ ಫುಡ್ ಮಾಡೋಣ ಅವಳಿಗೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಏನಿಲ್ಲ, ಇವತ್ತು ರಾಗಿ ಹಾಕಿ ಮತ್ತು ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಯೂಸ್ ಮಾಡಿಬಿಟ್ಟು ಕೇಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಹೆಲ್ತಿ ರೆಸಿಪಿ ಇದು, ಹೆಲ್ತಿಯಾಗಿ ತಿನ್ಬೋದು. ಎಷ್ಟು ತಿಂದ್ರೂ ಮಕ್ಕಳಿಗೆ ಬೇಡ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕರಗೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಕಡೆ ರೈಸ್ ಕೂಡ ಇಟ್ಕೊಂಡಿದ್ದೀನಿ, ಒಂದು ಕಡೆ ಬೇಳೆ ಕೂಡ ಬೇಯಿಸೋಕೆ ಇಟ್ಟಿದ್ದೀನಿ. ಈಗ ಒಂದು ಮುಕ್ಕಾಲು ಬೌಲಷ್ಟು ರಾಗಿ ಹಿಟ್ಟು ಹಾಗೆ ಒಂದು ಅರ್ಧ ಬೌಲಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಬ್ಯಾಲೆನ್ಸ್ ಆಗಿರಲಿ, ಚೆನ್ನಾಗಿರುತ್ತೆ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಅಂತ. ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾ ಪುಡಿ ಹಾಗೆಯೇ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಆಪ್ಷನಲ್ ಅಷ್ಟೇ, ನಮ್ಮ ಮನೇಲಿತ್ತು ಅಂತ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕೊಕ್ಕೋ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನು, ಚೆನ್ನಾಗಿರುತ್ತೆ ಫ್ಲೇವರ್ ಅನ್ನೋದಕ್ಕೋಸ್ಕರ. ಈಗ ಇದಕ್ಕೆ ಮೊಟ್ಟೆ ಕೂಡ ಹಾಕ್ಕೊಳ್ಬೋದು. ನಾನು ಮೊಟ್ಟೆನ ಹಾಕಿ ಯೂಸ್ ಮಾಡ್ತಾ ಇಲ್ಲ. ಒಂದು 2.5 ಸ್ಪೂನಷ್ಟು ಸೌಟಷ್ಟು ಮೊಸರು, ಹಾಗೆಯೇ ಒಂದು 50 ml ಅಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಅಂದರೆ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಮೊಸರು ಬದಲು ಒಂದು 4 ಮೊಟ್ಟೆ ಕೂಡ ಚೆನ್ನಾಗಿ ಬೀಟ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದಾಗುತ್ತೆ. ಇದು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಕಷ್ಟ ಅಂತೇನಿಲ್ಲ. ಇದಕ್ಕೆ ಸ್ವಲ್ಪ ಹಾಲು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆರಿಸಿ ತಣ್ಣಗಿರೋ ಹಾಲನ್ನ, ನಾರ್ಮಲಾಗಿ ಕಾಯಿಸಿರೋ ಹಾಲನ್ನ ಹಾಕ್ಕೊಂಡ್ರೆ ಆಯಿತು. ಈ ಕಡೆ ಬೆಲ್ಲದ ಪಾಕ ಕೂಡ ಅಂದರೆ ಬೆಲ್ಲ ಕೂಡ ಕರಗಿದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಇದಕ್ಕೆ ಸ್ವಲ್ಪ ಹಾಲು ಕೂಡ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಕೇಕ್ ಬ್ಯಾಟರ್ ಬರುತ್ತಲ್ಲ, ಲೇಯರ್ ಲೇಯರಾಗಿ ಆ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಇನ್ನೇನು ಇಲ್ಲ, ಸ್ವೀಟ್ನೆಸ್ಗೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ಬೆಲ್ಲ ಬದಲು ಸಕ್ಕರೆ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಸ್ವಲ್ಪ ಫ್ಲೇವರ್ಗೋಸ್ಕರ ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೂ ಪರವಾಗಿಲ್ಲ, ಒಂದು 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಬೋದಾಗುತ್ತೆ. ಈಗ ನಾನು ಇದನ್ನು ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ಪ್ಲೇಟ್ಗಳಿಗೆ ಇಡ್ಲಿ ಥರನೇ ಬರಲಿ ಅಂತ ಸ್ವಲ್ಪ ಒಂದು 3 ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೇಕ್ ಪ್ಯಾನ್ಗೆ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಡಿಫ್ರೆಂಟಾಗಿ ಇದ್ದರೆ ಮಕ್ಕಳು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ ಅಂತ. ಇದರಲ್ಲಿ ಯಾರು ತಿಂದರೆ ಯಾರು ಬಿಟ್ಟರೋ ಗೊತ್ತಿಲ್ಲ, ಬಟ್ ನನ್ನ ಮಗನಂತೂ ತುಂಬ ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂದ ಅವನಂತೂ. ಮತ್ತೆ ಮತ್ತೆ ಕೇಳ್ತಾನೆ ಇದ್ದ, ಮಾಡಿಕೊಡಮ್ಮ ಮತ್ತೆ ಅಂತ. ಬೇರೆ ಬೇರೆ ಕೇಕೆಲ್ಲ ಮಾಡೋಣ, ಒಂದೇ ಥರ ಇದ್ದರೆ ತಿನ್ನೋದಕ್ಕಾಗಲ್ಲ ಯಾವಾಗಲೂ ಅಂದ್ಬಿಟ್ಟು ಇದು ಖಾಲಿ ಆಗೋವರೆಗೂ ತಿನ್ಕೊ, ಆಮೇಲೆ ಬೇರೆ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದೆ. ಅವನಂತೂ ತುಂಬ ಇಷ್ಟಪಟ್ಟು ತಿಂದ. ನನಗೂ ಗೊತ್ತಿರಲಿಲ್ಲ. ನಾನು ಕೆಲವೊಂದು ಯೂಟ್ಯೂಬಲ್ಲಿ ಬೇರೆ ಬೇರೆ ಚಾನಲ್ಸಲ್ಲಿ ನೋಡ್ತಾ ಇದ್ದೆ, ಯಾವ ಥರ ಡಿಫ್ರೆಂಟಾಗಿ ಏನಾನ ಕೇಕ್ಸ್ ಮಾಡ್ಬೋದಾ ಅಂದ್ಬಿಟ್ಟು. ಬಟ್ ಯಾವುದೋ ಒಂದರಲ್ಲಿ ಹೇಳಿದ್ರು, ಅದರಲ್ಲಿ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೆ. ಯಾಕಂದರೆ ನನಗೆ ಕೇಕ್ ಮಾಡೋ ಐಡಿಯಾ ಇರೋದ್ರಿಂದ ಬೇರೆ ಥರ ಆ್ಯಡ್ ಮಾಡಿದ್ರೆ, ರಾಗಿಯಲ್ಲಿ ಎಲ್ಲ ಯೂಸ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ನು ಕೇಕ್ ಬೇಯೋಕೆ ಇಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ, ಅದು ಅಂದರೆ ಬೇಯ್ತಾ ಇರೋ ಅಷ್ಟರಲ್ಲಿ ಈ ಕಡೆ ಬಾಗಿಲೆಲ್ಲ ತೊಳೆದೋಗಿದ್ರಲ್ಲ, ಅದಕ್ಕೆ ರಂಗೋಲಿ ಎಲ್ಲ ಹಾಕ್ಕೊಂಬಿಡೋಣ, ಇನ್ನು ಬಿಟ್ಬಿಟ್ರೆ ಅಂತೂ ಲೇಟ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಸಿಂಪಲಾಗಿ ಒಂದು ಚಿಕ್ಕದಾಗಿ ಬಾರ್ಡ್ರ್ ಥರ ಬಿಟ್ಟಿದ್ದೀನಿ ಅಷ್ಟೇ. ಇನ್ನೇನು ಜಾಸ್ತಿ ಏನೂ ಬಿಡೋಕ್ಕೆ ಹೋಗಿಲ್ಲ ಇವತ್ತು, ಟೈಮ್ ಬೇರೆ ಆಗ್ತಾಯಿದೆ. ಯಾಕಂದರೆ ಅಲ್ಲಿ ಅಡುಗೆದ್ದು ಫುಲ್ಲು ಕೆಲಸ ಇರೋದ್ರಿಂದ ಇಲ್ಲಿ ಸಿಂಪಲಾಗಿ ಎಲ್ಲನೂ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಕೂಡ ಕೇಕೆಲ್ಲ ಚೆನ್ನಾಗಿ ಬೇಕಾಗ್ತಾಯಿದೆ. ಏನಿಲ್ಲ, ಒಂದು 20 ಮಿನಿಟ್ಸಲ್ಲಿ ಕೇಕ್ ಬೆಂದೋಗ್ಬಿಡುತ್ತೆ. ಈ ಕುಕ್ಕರಲ್ಲಿ ಇರೋದು ಅಂದರೆ ಇಡ್ಲಿ ಪಾತ್ರೆಯಲ್ಲಿರೋದು ಮಾತ್ರ ಇನ್ನೂ ಬೇಗನೆ ಆಗುತ್ತೆ, ಒಂದು 15 ಮಿನಿಟ್ಸ್ಗೆ. ಮೊದಲೇ ಪ್ರೀ ಹೀಟ್ ಕೂಡ ಇಟ್ಕೊಂಡಿದ್ದೆ ಇಡ್ಲಿ ಪಾತ್ರೆಯಲ್ಲಿ. ಅಂದರೆ ನೀರೇನು ಹಾಕ್ಕೊಂಡು ಬೇಯಿಸ್ಕೊಳ್ಬಾರ್ದು, ಬರೀ ಖಾಲಿ ಪಾತ್ರೆಯಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಮಾಮೂಲಿ ಕೇಕ್ ಯಾವ ಥರ ಬೇಯಿಸ್ಕೊಳ್ತೀವೋ ಅಷ್ಟೇ. ಇನ್ನು ಕಾಫಿ ಕೂಡ ಮಾಡಿದೆ. ಇನ್ನು ನಮ್ಮ ಅತ್ತೆ ಕೂಡ ಎದ್ದಿದ್ರು, ಅವ್ರಿಗೆ ಕಾಫಿ ಕೊಟ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತಾಯಿದ್ದೆ. ಇನ್ನು ನನ್ನ ಮಗಳು ಸ್ವಲ್ಪ ಗಂಟ್ಲು ನೋವು ಅಂತ ಇದ್ಲು, ಅವಳಿಗೊಂಚೂರು ಬಿಸಿನೀರು ಇಟ್ಕೊಟ್ಬಿಡ್ತಾ ಇದ್ದೀನಿ. ಯಾಕಂದರೆ ಇವಾಗಂತೂ 7:30ಯಿಂದ ನೈಟ್ 8 ಗಂಟೆ, ಮತ್ತು ಅಲ್ಲಿಂದ ಬಂದು ಸ್ವಲ್ಪ ಹೋಮ್ವರ್ಕ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಪಾಪ ಮಲಗೋದಕ್ಕೆ ಲೇಟ್ ಆಗಿಬಿಡುತ್ತೆ. ಇನ್ನು ಯಾವುದೇ ಥರ ಊಟ ಎಷ್ಟೇ ಹೆಲ್ತಿಯಾಗಿ ಮಾಡಿದ್ರೂ ಕಣ್ತುಂಬ ನಿದ್ದೆ ಇದ್ರೇ ಮಕ್ಕಳಿಗೆ ಒಳ್ಳೆಯದು. ಕೆಲವೊಂದು ಸಲ ಈ ಥರ ಹೆಲ್ತ್ ಹಾಳಾಗೋ ಚಾನ್ಸಸ್ ಕೂಡ ಇರುತ್ತೆ. ಈಗಂತೂ 10th ಅಂದ್ರೇ ಎಲ್ಲ ಹೆದ್ರುಕೊಳ್ತಾ ಇದ್ದಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಏನಂದರೆ ಇವಾಗ ಯಾವ ಥರ ಆಗೋಗ್ಬಿಟ್ಟಿದೆ ಅಂದರೆ, ಬರೀ ಸ್ಕೂಲ್ ಮಾತ್ರನೇ ಮೇಲೆ ಬರಬೇಕು ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಮಕ್ಕಳು ಎಲ್ತ್ ಬಗ್ಗೆ ಆಗಲಿ ಅವೆಲ್ಲ ಯೋಚನೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ ಯಾರೂ.
ಒಂದು ಟೈಮಿಂಗ್ಸು ಒಂದು ಎಲ್ಲನೂ ಹೆವಿ ಆಗೋಯಿತು. 12 ಅವರ್ ಥರ ಸ್ಕೂಲ್ ಇಟ್ಬಿಡ್ತಾರೆ. ಆ ಮಕ್ಕಳು ಏನು ಓದ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ, ಆದರೆ ಸುಸ್ತು ಮಾತ್ರ ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ ಸ್ಕೂಲಿಂದ. ಯಾಕಂದರೆ ಸರಿಯಾಗಿ ತಿನ್ನಲ್ಲ, ಅಲ್ಲಿ ಸ್ವಲ್ಪ ಸ್ವಲ್ಪನೇ ತಿಂತಾರೆ. ಏನೇ ಹಾಕ್ಕೊಟ್ರು ಅಷ್ಟಕ್ಕಷ್ಟೇ ಅವ್ರು ತಿನ್ನೋದು, ಅದಕ್ಕೋಸ್ಕರನೇ ಹೇಳಿದ್ದು. ತುಂಬ ಜನ SLC ಮಕ್ಕಳು ಇರ್ತೀರ, ಯೋಚನೆ ಮಾಡಬೇಡಿ. ಚೆನ್ನಾಗಿ ನೆಮ್ಮದಿಯಾಗಿ ಓದಿ, ಆರಾಮಾಗಿ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ. ಒಂದ್ಸಲಿ ಚೆನ್ನಾಗಿ ಓದ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾದರೆ ಯಾವುದೇ ಥರ ಟೆನ್ಷನ್ ಇರಲ್ಲ. ಸುಮ್ಮನೆ ಜಾಸ್ತಿ ಎಫರ್ಟ್ ಹಾಕ್ಕೊಂಡು ಓದಿ ಎಲ್ತ್ ಮಾತ್ರ ಹಾಳು ಮಾಡ್ಕೊಬೇಡಿ. ಒಂದ್ಸಲಿ ಎಲ್ತ್ ಹಾಳಾದರೆ ಮತ್ತೆ ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೇಳಿದ್ದು. ಓಕೆ, ಇವಾಗ ಇಡ್ಲಿ ಕೂಡ ಎಲ್ಲ ಅಂದರೆ ಕೇಕೆಲ್ಲ ಚೆನ್ನಾಗಿ ಬೆಂದಿದೆ. ಅದು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ತುಂಬ ಸಾಫ್ಟಾಗಿ ಚೆನ್ನಾಗಿ ಕೂಡ ಬಂದಿತ್ತು. ಈ ಕಡೆ ಬೇಳೆ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿದ್ನಲ್ಲ, ಮೂಲಂಗಿ ಎಲ್ಲ ಕಟ್ ಮಾಡಿಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಸಿ ಮೂಲಂಗಿ ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ ಮೂಲಂಗಿನ. ಎಲ್ಲ ಫ್ರೈ ಆದ ನಂತರ ಸಾಂಬಾರಿಗೆ ಮಿಕ್ಸ್ ಮಾಡಿಕೊಂಡು ಅದೊಂದು 2 ಕುದಿ ಕುದಿಸ್ಕೊಳ್ತೀನಿ. ಈ ಕಡೆ ಆನಿಯನ್ ರೈಸ್ ಮಾಡೋಣ ಅನ್ನಲ್ಲ, ಅದಕ್ಕೆ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡು ಅದು ಸಿಡಿಯೋಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ಟೈಮಲ್ಲಿ ಇನ್ನು ಪಾತ್ರೆ ಒಂದು ಚೂರು ಇತ್ತು. ನಾನು ಹೇಳ್ತಾ ಇದ್ದೆ ನಮ್ಮ ಅತ್ತೆಗೆ, ಬೇಡ ನಾನು ಇನ್ನೊಂದು 2 ಪಾತ್ರೆ ತೊಳ್ಕೊಳ್ತೀನಿ ಅಂದರೆ ಅವರು ಒಂದೇ ಸಮ ಮಾಡ್ತಾಯಿದ್ಯಾ ಅಂದ್ಬಿಟ್ಟು ಬಂದು ಎಲ್ಲ ಸ್ವಲ್ಪ ಸ್ವಲ್ಪ ಇರೋದನ್ನೆಲ್ಲ ತೊಳ್ಕೊಡ್ತಾಯಿದ್ರು ಪಾತ್ರೆನೆಲ್ಲ. ಸರಿ, ಅದಾದಮೇಲೆ ಒಂದು 5 ಈರುಳ್ಳಿನ ಕಟ್ ಮಾಡಿ ಉದ್ದುದಕ್ಕೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಇಡ್ಲಿ ಅಂದರೆ ಕೇಕೆಲ್ಲ ಇಡ್ಲಿ ಥರ ಮಾಡಿದ್ನಲ್ಲ, ಅದೆಲ್ಲ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಅದನ್ನೆಲ್ಲ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇದು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಇಡ್ಲಿ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಗಟ್ಟಿ ಅಂತೂ, ಅಂದರೆ ಹೆವಿ ಗಟ್ಟಿ ಅಲ್ಲ, ಒಂದು ಲೈಟ್ ಸ್ವಲ್ಪ ಗಟ್ಟಿ ಇರ್ಬೋದು ಇತ್ತು. ಇನ್ನು ಕೇಕ್ ಪ್ಯಾನಲ್ಲಿ ಮಾಡಿದ್ನಲ್ಲ, ಅದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿತ್ತು. ಇದು ಯಾವ ಥರ ಇತ್ತು ಅಂದರೆ ತಿನ್ನೋದ್ರೆ, ಅವಾಗೆಲ್ಲ ಆ್ಯಪಲ್ ಕೇಕೆಲ್ಲ ಬರ್ತಾಯಿತ್ತಲ್ಲ, ಸೇಮ್ ಡಿಟ್ಟೋ ಅದೇ ಟೇಸ್ಟೇ ಬಂದಿತ್ತು. ತುಂಬ ಚೆನ್ನಾಗಿತ್ತು. ಒಂಥರ ರಾಗಿ ಫ್ಲೇವರ್ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಎಲ್ಲರೂ ಚಾಕ್ಲೇಟ್ ಫ್ಲೇವರ್ ಅನ್ನೋ ಥರನೇ ಇತ್ತು. ಹುಡುಗರಿಗಂತೂ ತುಂಬ ಇಷ್ಟಪಟ್ಟು ತಿಂದರು. ಚೆನ್ನಾಗಿತ್ತು, ಒಂಥರ ಹೆಲ್ತಿ ರೆಸಿಪಿ ಅನ್ಬೋದು. ಇನ್ನು ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ ಹೊರಗಡೆಯಿಂದ ಎಲ್ಲ ತಂದು ಕೊಡೋದಕ್ಕಿಂತ ಈ ಥರ ಈಸಿಯಾಗಿ ಮೊಸರು ಮತ್ತು ರಾಗಿ ಹಿಟ್ಟು ಮನೇಲಿ, ಈಗಂತೂ ಎಲ್ಲರ ಮನೇಲೂ ರಾಗಿ ಹಿಟ್ಟಿರುತ್ತೆ. ಯಾಕಂದರೆ ಎಂತೆಂಥವ್ರು ಇವಾಗ ಮುದ್ದೆ ತಿನ್ನೋದು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ಆರಾಮಾಗಿ ಮಾಡಿಕೊಡ್ಬೋದು. ಶುಗರ್ ಪೇಷೆಂಟ್ಗಳು ಇದ್ರೂ ಅವರು ಕೇಕ್ ಏನಾನ ತಿನ್ನಬೇಕು ಅಂದರೆ ಈ ಥರ ಆರಾಮಾಗಿ ಮಾಡಿಕೊಡ್ಬೋದಾಗುತ್ತೆ ಮನೆಯಲ್ಲೇ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಹತ್ರದಿಂದ ನೋಡಿದ್ರೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂದ್ಸಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಈಗ ಈ ಕಡೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಅಲ್ಲ, ಸಾಂಬಾರು ಪುಡಿ ಹಾಕ್ಕೊಂಡು ಖಾರಕ್ಕೆ ನೋಡಿಕೊಂಡು ಟೇಸ್ಟ್ಗೆಲ್ಲ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದು ಸ್ವಲ್ಪ ತಣ್ಣಗಾಗಿದ ನಂತರ ಈ ಕಡೆ ರೈಸ್ ಕೂಡ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ರೈಸ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ತುಂಬ ಬೇಗ ಆಗುವಂತಹ ಆನಿಯನ್ ರೈಸ್ ರೆಡಿಯಾಗೋಗುತ್ತೆ. ಈ ಕಡೆ ಒಗ್ಗರಣೆ ಕೂಡ ಹಾಕ್ಕೊಂಡೆ ಸಾಂಬಾರಿಗೆ. ಸಾಂಬಾರು ಅಷ್ಟೇ ಆಯಿತು. ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸ ಅಡುಗೆದು ಅಂದರೆ ದೊಡ್ಡ ದೊಡ್ಡ ಕೆಲಸನೇ ಮುಗೀತು ಅನ್ಬೋದು. ಇನ್ನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಕೂಡ ಹಾಕಿದ್ದೆ, ವಾಶ್ ಆಗ್ತಾಯಿದೆ. ಈ ಕಡೆ ಇನ್ನು ಕಿಚನ್ ಕ್ಲೀನ್ ಮಾಡಬೇಕು. ಇದೆಲ್ಲ ಮಾಡೋದು ದೊಡ್ಡದಲ್ಲ, ಇನ್ನು ಕಿಚನ್ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅನ್ಬೋದು. ಎಲ್ಲ ಒಂದ್ಸಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಇನ್ನು ನಾನು ಕೂಡ ರೆಡಿಯಾಗಿ ಮಧ್ಯಾಹ್ನದ ಮೇಲೆ ಹೊರಡ್ತೀನಿ. ಇನ್ನು ಊಟ ಎಲ್ಲ ಅಂದರೆ ಮಧ್ಯಾಹ್ನದ ಮೇಲೆ ಅಲ್ವಾ. ಜಾತ್ರೆ ಎಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಜನ ಯಾವ ಥರ ಇರ್ತಾರೆ ಅಂತ ಇನ್ನೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಇನ್ನು ನಾನು ಇಲ್ಲಿಂದ ಅಮ್ಮನ ಮನೆಗೆ ಹೋಗಿ, ಅಮ್ಮ ನಾನು ಇಬ್ಬರು ಹೋಗಿ, ಆಮೇಲೆ ತಂಗಿ ಬಂದು ಅಂದರೆ ಅವ್ರ ಅತ್ತೆ ಮನೆ ಊರಲ್ಲೂ ಇದೆ ಮತ್ತು ಬಗಲ್ಗುಂಟೆಲ್ಲೂ ಇದೆ. ಇಲ್ಲಿ ಬಂದು ಹಬ್ಬ ಮಾಡ್ತಾರಲ್ವ, ಅವ್ರು ಬರೋ ಅಷ್ಟರಲ್ಲೇ ಮಧ್ಯಾಹ್ನ ಆಗುತ್ತೆ. ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಆಗುತ್ತೆ ಅಂತ ಅಂದ್ಕೊಂಡು ನಿಧಾನಕ್ಕೆ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ತೊಳೆದು ಇನ್ನೊಂದ್ಸಲ ಕಸ ಗುಡಿಸ್ಕೊತಾ ಇದ್ದೀನಿ ಅಡುಗೆ ಮನೆಯಲ್ಲಿ. ಯಾಕಂದರೆ ಎಷ್ಟೇ ಅಡುಗೆ ಮಾಡಿದರೂ ಒಂದು ಚೂರನ್ನ, ಅಂದರೆ ಎಷ್ಟೇ ನೀಟಾಗಿ ಅಡುಗೆ ಮಾಡಿದ್ರು ಚೂರನ್ನ ಕಸ ಬಿದ್ದೇ ಬಿಡುತ್ತೆ. ಅದಕ್ಕೋಸ್ಕರ ಒಂದ್ಸಲ ಕ್ಲೀನಾಗಿ ಗುಡಿಸ್ಕೊಂಡು ಒಂದ್ಸಲ ಕಡ್ಡಿಯಲ್ಲಿ ಒರೆಸ್ಕೊಂಡ್ಬಿಟ್ರೆ ಆಯಿತು, ಕ್ಲೀನಾಗಿರುತ್ತೆ. ಇನ್ನು ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ಪ್ಯಾಕಿಂಗೆಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ವಲ್ಪ ಇನ್ನೊಂಚೂರು ಕೆಲಸ ಐತಲ್ಲ, ಬಟ್ಟೆ ಎಲ್ಲ ಒಣಗಾಕೋದು ಅದೆಲ್ಲ ಮಾಡಿಬಿಟ್ಟು ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ನಾನು ಕೂಡ ಮನೇಲಿ ಪೂಜೆ ಎಲ್ಲ ಮಾಡಿ ಹೊರಟಿದ್ದಾಯಿತು. ಆರಾಮಾಗಿ ನೆಮ್ಮದಿಯಿಂದ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಆಗೋಯಿತು. ಇನ್ನು ನೋಡಿ ಜಾತ್ರೆ ಎಲ್ಲ ಯಾವ ಥರ ಅಂದರೆ ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಇನ್ನು ನಾನು ಇಲ್ಲಿಂದ ಡೈರೆಕ್ಟ್ ಅಮ್ಮನ ಮನೆಗೆ ಹೋಗಿ, ಅಮ್ಮ ನಾನು ಸ್ಟ್ರೈಟಾಗಿ ಇನ್ನು ತಂಗಿಯವ್ರ ಮನೆಗೆ ಹೋಗಿದ್ದಾಯಿತು. ಎಲ್ಲೆಲ್ಲಿ ನೋಡಿದ್ರೂ ಈ ಥರ ಟೆಡಿ ಬೇರ್ಸ್ ಆಗಲಿ, ಕಬ್ಬಿಣದ ಐಟಮು ನೋಡೋಕ್ಕೆ ಒಂಥರ ಚೆಂದ ಇತ್ತು. ಬಳೆಗಳಂತೂ ಎಲ್ಲೆಲ್ಲೂ ಅಷ್ಟೇ ತುಂಬ ಚೆನ್ನಾಗಿರೋ ಬಳೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಅಂಗಡಿ ಓಪನ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ಹೋಗೋಷ್ಟರಲ್ಲಿ 2 ಗಂಟೆ ಆಗಿತ್ತು. ಇನ್ನು ಸಂಜೆ ಮೇಲಾದರೆ ಇಲ್ಲಿ ತುಂಬ ರಶ್ ಇರುತ್ತೆ, ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇಡೋಕ್ಕೆ. ಇನ್ನು ಅಮ್ಮ ಬಂದು ಅವ್ರ ಮನೇಲಿ ಊಟ ಗೀಟ ಏನೂ ತಿನ್ನಲ್ಲ, ಯಾಕಂದರೆ ನಾನ್ ವೆಜ್ ಮಾಡಿರೋ ಕಡೆ ಅವರು ನೀರು ಸಹ ಕುಡಿಯಲ್ಲ. ಅದಕ್ಕೋಸ್ಕರ ಈ ಪೊಟ್ಯಾಟೊ ರೋಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡು, ಇನ್ನು ತಂಗಿ ಕೂಡ ಬರ್ತಾ ಇರಲ್ಲ, ಹಿಂದೆಯೇ ಬರ್ತಾಯಿದ್ರಂತೆ. ಸರಿ ತೊಗೊಂಡು ತಿಂದ್ಕೊಂಡು ಒಂದು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು ಅವ್ರ ಮನೆಗೆ, ಅದಕ್ಕೋಸ್ಕರ. ಯಾಕಂದರೆ ಜಾತ್ರೆ ಇರೋ ಕಾರಣಕ್ಕೆ ಅವ್ರ ಮನೆವರೆಗೂ ಹೋಗ್ಲಿಕ್ಕೆ ಆಗಲ್ಲ, ಕಾರಾಗಲಿ ಆಟೋ ಆಗಲಿ ಯಾವುದು ಮುಂದೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಸರಿ ನಡ್ಕೊಂಡು ಇದನ್ನು ತಿನ್ಕೊಂಡು ಹೋಗ್ತಾಯಿದ್ವಿ. ಚೆನ್ನಾಗಿತ್ತು. ಈ ಥರ ಜಾತ್ರೆಯಲ್ಲೆಲ್ಲ ತಿನ್ನಬೇಕು ಅಂದ್ರೇ ಚೆನ್ನಾಗಿರುತ್ತೆ. ಸರಿ ನಾನು ಅಮ್ಮ ಎಲ್ಲ ತಿಂದ್ಬಿಟ್ಟು ನಮ್ಮ ಹೋಗೋಷ್ಟರಲ್ಲಿ ತಂಗಿ ಕೂಡ ಬಂದರು. ಇನ್ನು ಡೈರೆಕ್ಟ್ ಅವ್ರು ಹೋಗಿದ ತಕ್ಷಣ ಊಟ ಮಾಡಿ ಊಟ ಮಾಡಿ ಅಂತಾಯಿದ್ರು. ಈ ಕಡೆ ಎಲ್ಲ ಮಟನ್ ತಿಂತಾಯಿದ್ರು, ಈ ಕಡೆ ಎಲ್ಲ ಚಿಕನ್ ತಿಂತಾಯಿದ್ರು. ನಾನು ಮತ್ತು ನನ್ನ ತಂಗಿ ಮಟನ್ ತಿನ್ನಲ್ಲ, ಚಿಕನ್ ಮಾತ್ರ ತಿನ್ನೋದು. ಅದಕ್ಕೆ ನಾನು ಮತ್ತು ಅವಳು ಸಪ್ರೇಟಾಗಿ ಕೂತ್ಕೊಂಡ್ವಿ. ಇನ್ನು ಅವನು ಅಷ್ಟೇ, ತಂಗಿ ಮಗ, ಅವನು ಅಂತೂ ಮಟನ್ನೇ ಮುಟ್ಟಲ್ಲ ನಮ್ಮ ಥರನೇ. ಸ್ವಲ್ಪ ಸ್ವಲ್ಪ ಎಲ್ಲ ತಿಂದ್ಬಿಟ್ಟು.
ಇನ್ನು ಕೆಳಗಡೆ ಹೋಗಿದ್ದಾಯಿತು. ಚಿಕನಲ್ಲಿ ಕಬಾಬ್ ಮತ್ತು ಚಿಲ್ಲಿ ಚಿಕನ್ ಎರಡು ಮಾಡಿದರು. ಇನ್ನು ರೈಸು ರಸಮ್ ಅಷ್ಟೇ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ತಿಂದು ಸ್ವಲ್ಪ ಹೊತ್ತು ಅವ್ರ ಮನೇಲಿ ಕುತ್ಕೊಂಡು ಕುಂಕುಮ ಎಲ್ಲ ತಗೊಂಡು ಜಾತ್ರೆಗೆ ಒಂದು ರೌಂಡ್ ಹಾಕೋಣ ಅಂತ ಹೋಗಿದ್ದಾಯಿತು.
ಕಾಸು ಕೊಟ್ಟೆ ತಗೊಳ್ಳೋದಲ್ವಾ ದಿವ್ಯಾ?
ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಂತೂ ಈ ಪೀಪಿಗಳ ಸೌಂಡೆಲ್ಲ ಬರ್ತಾಯಿತ್ತು. ನಾನು ಅವಾಗೆಲ್ಲ ನಾವು ಚಿಕ್ಕ ಮಕ್ಕಳಲ್ಲಿ ನೆನಪಿದೆ ಅನಿಸುತ್ತೆ ತುಂಬ ಜನಕ್ಕೆ, ಈ ಹೊಂಗೆ ಎಲೆ ಬರುತ್ತಲ್ಲ, ಹೊಂಗೆ ಮರದ ಎಲೆ, ಅದರಲ್ಲಿ ಪೀಪಿ ಮಾಡ್ಕೊಂಡು ಊದ್ತಾ ಇದ್ವಿ. ಅದಕ್ಕೆ ನಾನು ಊದ್ಕೊಂಡು ಹೋಗ್ತಾಯಿದ್ದೆ, ಸುಮ್ಮನೆ ಕಾಸು ಕೊಟ್ಟು ಯಾಕೆ ತಗೊಳ್ಳೋದು ಅಂದ್ಬಿಟ್ಟು. ಇನ್ನು ಗೊಂಬೆಗಳಾಗಲಿ, ಅಲ್ಲಿರೋ ಡೆಕೋರೇಟ್ ಐಟಮ್ ಆಗಲಿ, ಮನೆಗೆ ಯೂಸ್ ಆಗೋಂಥ ಐಟಮ್ ಆಗಲಿ ತುಂಬ ತುಂಬ ಚೆನ್ನಾಗಿತ್ತು. ಮತ್ತು ಈಗ ಏನು ಅನಿಸುತ್ತಾಯಿತ್ತು ಗೊತ್ತಾ ನಮಗೆ ಇದನ್ನೆಲ್ಲ ನೋಡಿಬಿಟ್ಟು, ಫಸ್ಟೇ ಎಲ್ಲ ತೆಗೆದಿಟ್ಕೊಂಬಿಡ್ಬೇಕು, ಯಾರಿಗಾನ ಗಿಫ್ಟ್ ಕೊಡಬೇಕು ಅಂದರೆ ಅದನ್ನೇ ಪ್ಯಾಕ್ ಮಾಡಿಕೊಡ್ಬೋದು. ಯಾಕಂದರೆ ಇದನ್ನೇ ಬೇರೆ ಟೈಮಲ್ಲಿ ಕೇಳಿದ್ರೆ 500-600 ರೂಪಾಯಿ ಹೇಳ್ತಾರೆ. ಇವತ್ತು ಆ ಗೊಂಬೆ ಎಲ್ಲ ಇತ್ತಲ್ಲ ಕೃಷ್ಣಂದು ರಾಧೆದು, ಬರೀ 100, 150, 200 ರೂಪಾಯಿ ಒಳಗಡೆ ಅಷ್ಟೇ. ಇದಂತೂ ದೊಡ್ಡ ದೊಡ್ಡ ಆನೆ ಎಲ್ಲ ಬಂದುಬಿಟ್ಟು 100 ರೂಪಾಯಿ ಅಷ್ಟೇ ಅಂತ ಹೇಳ್ತಾಯಿದ್ರು. ಆರಾಮಾಗಿ ತೊಗೊಬೋದು, ಬಟ್ ನಾನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಇಲ್ಲಿಂದ ಎತ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ತುಂಬ ಲೇಟಾಗುತ್ತೆ ಅಂತ. ಇನ್ನು ದೇವಸ್ಥಾನದೊಳಗಡೆ ಹೋಗಲಿಲ್ಲ ನಾವು ನಾನ್ ವೆಜ್ ತಿಂದಿರೋದಕ್ಕೆ. ದೂರದಿಂದನೇ ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು, ಮತ್ತು ನಾವು ಅಲ್ಲಿ ಏನಾನ ಕೇಳ್ಕೊಳ್ಬೇಕು, ಏನಾನ ಒಳ್ಳೇದಾಗುತ್ತೆ ಅಂದರೆ ನಾವು ಪ್ರತಿ ವರ್ಷವೂ ಅಷ್ಟೇ ಎಳ್ಳು ಬತ್ತಿ ಮತ್ತು ಹರಳು ಬೀಜ ಅಂತ ಅಲ್ಲಿ ಮಾರ್ತಾ ಇರ್ತಾರೆ. ಅದನ್ನು ಏನನ್ನ ಮನಸ್ಸಲ್ಲಿ ಅಂದ್ಕೊಂಡು ಈ ಥರ ಬೆಂಕಿಗೆ ಹಾಕಿದ್ರೆ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಅಷ್ಟೇ. ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ನಾನು ನನ್ನ ಮನೆಗೆ ಬಂದಿದ್ದಾಯಿತು. ಅಮ್ಮ ಅಮ್ಮನ ಮನೆಗೆ ಹೋದರು, ಅಂದರೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಆಮೇಲೆ ಬಂದಿದ್ದಾಯಿತು. ಈಚೆಯಿಂದ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್. ಅಲ್ಲಿಂದ ಹೊರಗಡೆ ಬಂದಿದ್ದೆ ನಾವು 1 ಅವರ್ ಆಗೋಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಒಂಚೂರನ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.